ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತೊಂದು ವಿಶೇಷವಾದಂಥ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಒಂದು ಕಡೆಯಿಂದ ಇಡೀ ದೇಶಾದ್ಯಂತ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದ್ರೆ, ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪೆನ್ ಡ್ರೈವ್ಗೆ ಸಂಬಂಧಪಟ್ಟ ಹಾಗೆ ಓರ್ವ ರಾಜಕಾರಣಿಯ ಖಾಸಗಿ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮಾಧ್ಯಮಗಳಲ್ಲಿ ಈ ಸುದ್ದಿ ಪ್ರಸಾರ ಆಗ್ತಾ ಇಲ್ಲ, ಆದರೆ ಜನ ಅವರವರ ನಡುವೆ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ ಆ ಖಾಸಗಿ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ನಾನು ಆರಂಭದಲ್ಲೇ ಒಂದು ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಯಾವುದೋ ಕುಟುಂಬವನ್ನ ತೇಜೋವಧೆ ಮಾಡುವಂತ ಕಾರಣಕ್ಕಾಗಿ ಅಥವಾ ಯಾವುದೋ ರಾಜಕಾರಣಿಯನ್ನ ನೈತಿಕವಾಗಿ ಕುಗ್ಗಿಸುವಂತ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇಲ್ಲ. ಆದ್ರೆ ಓರ್ವ ಪತ್ರಕರ್ತನಾಗಿ ಒಂದು ಚಾನಲ್ ಇರುವಂತಹ ಕಾರಣಕ್ಕಾಗಿ ಈ ವಿಚಾರವನ್ನ ನಾವು ಜನರಿಗೆ ತಲುಪಿಸಲೇಬೇಕು. ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮಗೆ ತಲುಪಿಸ್ತಾ ಇದ್ದೇವೆ. ಆದ್ರೆ ಯಾವ ರಾಜಕಾರಣಿ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಕೋರ್ಟ್ನಲ್ಲಿ ಸ್ಟೇ ಆರ್ಡರ್ ತಂದಿದ್ದಾರೆ ಆ ರಾಜಕಾರಣಿ. ಹೀಗಾಗಿ ಕಾನೂನಿಗೆ ಗೌರವ ಕೊಟ್ಟು ಯಾವ ರಾಜಕಾರಣಿ ಎನ್ನುವಂತ ಸಂಗತಿಯನ್ನ ನಿಮ್ಮ ಮುಂದೆ ಹೇಳೋದಿಲ್ಲ. ಹಾಗೆ ಆ ವಿಡಿಯೋವನ್ನ ಪ್ರಸಾರ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಪ್ರಸಾರ ಮಾಡಲೂಬಾರದು. ಯಾಕಂದ್ರೆ ಯಾರೂ ನೋಡೋದಿಕ್ಕೆ ಸಾಧ್ಯವಾಗದಷ್ಟರ ಮಟ್ಟಿಗೆ ಅಸಹ್ಯಕರವಾಗಿರುವಂತ ವಿಡಿಯೋ. ಆ ಕಾರಣಕ್ಕಾಗಿ ಆ ವಿಡಿಯೋ ಆಗ್ಲಿ ಆ ಫೋಟೋಸ್ಗಳನ್ನಾಗ್ಲಿ ಯಾವುದನ್ನು ಕೂಡ ಪ್ರಸಾರ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ, ಇದು ಇಡೀ ದೇಶವೇ ತಲೆ ತಗ್ಗಿಸುವಂತ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಬುದ್ಧಿ ಬಂದ ನಂತರ ಇಂತಹ ಘಟನೆಯ ಬಗ್ಗೆ ಎಲ್ಲೂ ಕೂಡ ಕೇಳಿಲ್ಲ. ಅಂದ್ರೆ ಇಷ್ಟು ದೊಡ್ಡ ಕರ್ಮಕಾಂಡದ ಬಗ್ಗೆ ಅಥವಾ ಒಂದು ಇಷ್ಟು ದೊಡ್ಡ ಸ್ಕ್ಯಾಂಡಲ್ ಬಗ್ಗೆ ನನಗೆ ಬುದ್ಧಿ ಬಂದ ನಂತರ ನಾನು ನ್ಯೂಸ್ ಪೇಪರ್ಗಳಲ್ಲಿ ಓದಿಲ್ಲ ಅಥವಾ ಟಿವಿಯಲ್ಲಿ ಇಂತಹ ಸುದ್ದಿಯನ್ನ ನೋಡಿಲ್ಲ. ನಾನು ಮಾಧ್ಯಮಕ್ಕೆ ಬಂದ ಬಳಿಕವೂ ಕೂಡ ಇಷ್ಟು ದೊಡ್ಡ ಕರ್ಮಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುದ್ದಿಯೂ ಕೂಡ ನನ್ನ ಕಿವಿಗೆ ಬಿದ್ದಿಲ್ಲ. ಅಷ್ಟರ ಮಟ್ಟಿಗಿನ ಬಹುದೊಡ್ಡ ಕರ್ಮಕಾಂಡ ಎನ್ನುವಂಥ ವಿಚಾರವನ್ನ ಹೇಳ್ತೀನಿ. ಅತ್ಯಂತ ನೀತಿಗೆಟ್ಟ, ಅಸಹ್ಯದ, ತೀರಾ ಕೆಟ್ಟದಾಗಿರುವಂತಹ ಆ ವಿಡಿಯೋಸ್ಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಏನು ಅನ್ನೋದನ್ನ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಏನು ವಿಡಿಯೋ, ಯಾವ ಭಾಗದಲ್ಲಿ ವೈರಲ್ ಆಗ್ತಾ ಇದೆ, ಏನು ಎತ್ತ ಅಂತ. ಈ ಪೆನ್ ಡ್ರೈವ್ಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇರೋದು ಹಾಸನ ಭಾಗದಲ್ಲಿ, ಅದು ಕೂಡ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತ ವಿಡಿಯೋ. ಯಾರ ವಿಡಿಯೋ ಅಂತ ನಾನೆಲ್ಲೂ ಕೂಡ ಡೈರೆಕ್ಟ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ, ಸಣ್ಣದಾಗಿರುವಂತ ಸುಳಿವು ಕೊಡ್ತೀನಿ. ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಪ್ರಮುಖ ರಾಜಕಾರಣಿ, ಅತ್ಯಂತ ಪ್ರಮುಖ ರಾಜಕಾರಣಿ, ಯುವ ರಾಜಕಾರಣಿ, ದೊಡ್ಡ ಕುಟುಂಬದ ಕುಡಿ ಈ ರಾಜಕಾರಣಿ. ಹಾಗೆ ಮುಂದಿನ ಸಂಗತಿ, ಆ ವಿಡಿಯೋದಲ್ಲಿ ಏನಿದೆ, ವಿಡಿಯೋವನ್ನ ಮಾಡಿದಂಥವ್ರು ಯಾರು, ವಿಡಿಯೋ ರಿಲೀಸ್ ಆಗಿದ್ದು ಹೇಗೆ, ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ವಿಡಿಯೋದಲ್ಲಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಅತ್ಯಂತ ಅಸಹ್ಯಕರವಾಗಿರುವಂತ ಒಂದಷ್ಟು ಖಾಸಗಿ ವಿಡಿಯೋಗಳಿದ್ದಾವೆ, ರಾಸಲೀಲೆಯ ವಿಡಿಯೋಗಳಿದ್ದಾವೆ. ಅದನ್ನು ನೋಡೋದಕ್ಕಂತೂ ಸಾಧ್ಯ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಕೆಟ್ಟದಾಗಿದೆ. ಅದನ್ನು ಮಾತ್ರ ನಾನು ಬಹಳ ಸ್ಪಷ್ಟವಾಗಿ ಹೇಳಬಹುದು. ಹಾಗೆ ಆ ಹೆಣ್ಣು ಮಕ್ಕಳ ಮುಖ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ, ಜೊತೆಗೆ ಆ ರಾಜಕಾರಣಿಯ ಮುಖವೂ ಕೂಡ ಅದರಲ್ಲಿ ಬಹಳ ಸ್ಪಷ್ಟವಾಗಿ ನಿಖರವಾಗಿ ನಮ್ಮೆಲ್ಲರಿಗೂ ಕೂಡ ಕಾಣಿಸುತ್ತೆ. ಯಾವ ರಾಜಕಾರಣಿ ಅನ್ನೋದು ನಮಗೆ ಬಹಳ ನೀಟಾಗಿ ಗೊತ್ತಾಗತ್ತೆ. ಈ ವಿಡಿಯೋ ಯಾವಾಗ್ಲಿಂದ ಈ ರೀತಿಯಾಗಿ ಓಡಾಡೋದಕ್ಕೆ ಶುರುವಾಯಿತು, ಪೆನ್ ಡ್ರೈವ್ ಜನರಿಗೆ ಹೇಗೆ ತಲುಪೋದಕ್ಕೆ ಶುರುವಾಯಿತು ಅಂದ್ರೆ ಹೆಚ್ಚು ಕಡಿಮೆ ನನ್ನ ಗಮನಕ್ಕೆ ಬಂದ ಹಾಗೆ ಒಂದು ವಾರದಿಂದ ಈ ಪೆನ್ ಡ್ರೈವ್ ಹಾಸನ ಭಾಗದಲ್ಲಿ ಒಬ್ಬರಿಂದ ಒಬ್ಬರಿಗೆ ಶೇರ್ ಆಗೋದಿಕ್ಕೆ ಶುರುವಾಯಿತು. ಅದಾದ ಬಳಿಕ ಕೇವಲ ಹಾಸನಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಹಾಸನದ ಆಚೆಗೂ ಕೂಡ ಎಲ್ಲ ಕಡೆಗಳಲ್ಲೂ ಕೂಡ ಶೇರ್ ಆಗೋದಕ್ಕೆ ಶುರುವಾಯಿತು. ಪ್ರತಿಯೊಂದು ಸುದ್ದಿ ಮಾಧ್ಯಮಗಳ ಕಚೇರಿಗೂ ಕೂಡ ಈ ಪೆನ್ ಡ್ರೈವ್ ಬಂದು ತಲುಪ್ತು. ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ ಈ ವಿಚಾರ ಗಮನಕ್ಕಿದೆ. ಹಾಸನ ಭಾಗದ ಸಾಕಷ್ಟು ಜನರಿಗೂ ಕೂಡ ಇದು ಗಮನದಲ್ಲಿದೆ. ಜೊತೆಗೆ ಹಾಸನ ಭಾಗದ ಜನ ಈಗಾಗಲೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಇದು ಹನಿ ಟ್ರ್ಯಾಪ್? ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ. ಖಾಸಗಿ ವಿಡಿಯೋ, ರಾಸಲೀಲೆ ವಿಡಿಯೋ ಅಂದಾಗ ಹನಿ ಟ್ರ್ಯಾಪ್ ಎನ್ನುವಂತ ಮಾತನ್ನ ಹೇಳ್ತೀವಿ. ಆದ್ರೆ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ ಇದು ಹನಿ ಟ್ರ್ಯಾಪ್ ಅಲ್ಲ. ಯಾರು ವಿಡಿಯೋ ಮಾಡಿದ್ದು? ಆ ರಾಜಕಾರಣಿಯ ಎದುರಾಳಿಗಳಲ್ಲ, ಆ ರಾಜಕಾರಣಿಯ ವಿರೋಧಿಗಳಲ್ಲ. ಯಾರು ಮಾಡಿದ್ದು ಅಂದ್ರೆ ಆ ವಿಡಿಯೋದಲ್ಲಿ ಯಾರಿದ್ದಾರೋ ಯುವ ರಾಜಕಾರಣಿ, ಆ ಯುವ ರಾಜಕಾರಣಿಯೇ ತನ್ನ ವಿಡಿಯೋವನ್ನ ತಾನೇ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಥವಾ ತಾನು ಏನು ಕೆಲಸ ಮಾಡ್ತಿದ್ದೀನಿ ಆ ಆ ಕೆಲಸಕ್ಕೆ ಸಂಬಂಧಪಟ್ಟಾಗೆ ಅವರೇ ಆ ವಿಡಿಯೋವನ್ನ ಮಾಡಿಕೊಂಡು ಇದು ಮಾಡಿದ್ದಾರೆ. ಅದು ಹಾಗಾದ್ರೆ ಹೊರಗಡೆ ಬಂದಿದ್ದು ಹೇಗೆ? ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಯುವ ರಾಜಕಾರಣಿ ಅತ್ಯಾಪ್ತರೊಬ್ಬರು ಅವರ ಫೋನ್ನಿಂದ ಆ ವಿಡಿಯೋವನ್ನ ತೆಗೆದುಕೊಂಡು ಎಲ್ಲಿಗೆ ತಲುಪಿಸಬೇಕು ಅಲ್ಲಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ದಾರಂತೆ. ಇದು ವಿಡಿಯೋಗೆ ಸಂಬಂಧಪಟ್ಟಂತ ಆರಂಭಿಕ ಹಂತದ ಒಂದಷ್ಟು ಕ್ಲಾರಿಟಿ ಅಂತ ಭಾವಿಸ್ತೀನಿ. ಮುಂದಿನ ವಿಚಾರಕ್ಕೆ ಹೋಗೋಣ. ನಾವೆಲ್ಲರೂ ಕೂಡ ಮಾತಾಡಲೇಬೇಕಾಗಿರುವಂತ ವಿಚಾರ ಇದು. ಬಂಧುಗಳೇ, ಆ ವಿಡಿಯೋ ನೋಡಿದ್ರೆ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಅಸಹ್ಯ ಆಗುತ್ತೆ. ಇಷ್ಟು ಕೆಟ್ಟ ರೀತಿಯಲ್ಲಿ ವರ್ತಿಸೋದಕ್ಕೆ ಓರ್ವ ವ್ಯಕ್ತಿಗೆ ಸಾಧ್ಯವಾ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಅಥವಾ ಈ ರೀತಿಯಾಗಿ ಒಬ್ಬ ಮನುಷ್ಯ ಇರೋದಕ್ಕೆ ಸಾಧ್ಯವಾ ಅಂತ ಹೇಳಿ ಮೇಲ್ನೋಟಕ್ಕೆ ನಮಗೆ ಅನ್ಸತ್ತೆ ಯಾವುದೋ ರಾಕ್ಷಸಿ ಕೃತ್ಯ, ಸಾಮಾನ್ಯ ಮನುಷ್ಯರು ಇಂಥ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ ನಮ್ಮೆಲ್ರಿಗೂ ಕೂಡ ಅನ್ಸೋದಕ್ಕೆ ಹೋಗುತ್ತೆ. ಕಾರಣ ಏನು ಗೊತ್ತಾ? ಬರೋಬ್ಬರಿ ಹೇಳೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಬಹಳ ಕಷ್ಟ ಆಗ್ತಾ ಇದೆ. ಬರೋಬ್ಬರಿ ಎರಡು ಸಾವಿರ ಮಹಿಳೆಯರ ಜೊತೆಗೆ ಯುವತಿಯರಿದ್ದಾರೆ, ಮದುವೆ ಆಗದಂತ ಯುವತಿಯರಿದ್ದಾರೆ, ಮದುವೆ ಆದಂಥವರಿದ್ದಾರೆ, ಪೊಲೀಸ್ ಇಲಾಖೆಗೆ ಸೇರಿದಂಥವರಿದ್ದಾರೆ, ಬೇರೆ ಬೇರೆ ಇಲಾಖೆಗೆ ಸೇರಿದಂಥ ಅಧಿಕಾರಿಗಳಿದ್ದಾರೆ, ಪಕ್ಷದ ಕಾರ್ಯಕರ್ತರಿದ್ದಾರೆ, ಒಂದಷ್ಟು ಮನೆ ಕೆಲಸದವರಿದ್ದಾರೆ. ಇವರೆಲ್ಲರೂ ಕೂಡ ಆ ವಿಡಿಯೋದಲ್ಲಿ ಇದ್ದಾರೆ. ಈಗ ಹರಿದಾಡ್ತಿರೋದು ಕೆಲವೇ ಕೆಲವು ವಿಡಿಯೋ. ಈಗ ಹರಿದಾಡ್ತಿರುವಂಥ ವಿಡಿಯೋದಲ್ಲಿ ಒಂದು ಹತ್ತರಿಂದ ಹದಿನೈದು ಮಹಿಳೆಯರನ್ನ ಎಲ್ಲರೂ ನೋಡಿರಬಹುದು. ಆದ್ರೆ ಒಟ್ಟಾರೆಯಾಗಿ ಎರಡು ಸಾವಿರ ವಿಡಿಯೋ ಇದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಎರಡು ಸಾವಿರ ಮಹಿಳೆಯರ ಜೊತೆಗೆ ಅಂತಹ ನೀಚ ಕೃತ್ಯ ಅಂದ್ರೆ ಏನು ಹೇಳಬೇಕು ಹೇಳಿ? ಹಾಗಾದ್ರೆ ಅವರೆಲ್ಲರನ್ನ ಯಾವ ರೀತಿಯಾಗಿ ಸೆಳೆದುಕೊಂಡಿದ್ದು ಅಂತ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, ಯಾವುದೋ ಒಂದು ಒಪ್ಪಿತ ಸಂಬಂಧ ಅಂದಾಗ ನಮ್ಮೆಲ್ಲರಿಗೂ ಕೂಡ ಮಾತಾಡುವಂತ ಅಧಿಕಾರ ಹಕ್ಕು ಇರೋದಿಲ್ಲ ಬಿಡಿ. ಯಾವುದೋ ರಾಜಕಾರಣಿಯೋ ಇನ್ನೊಬ್ಬನೋ ಮಗದೊಬ್ಬನೋ ಅದು ಬಿಟಾಕಿ ಅವರ ವೈಯಕ್ತಿಕವಾದಂಥ ವಿಚಾರ. ಎ ಎನ್ನುವಂಥ ರಾಜಕಾರಣಿಗೆ ಬಿ ಎನ್ನುವಂಥ ಹುಡುಗಿಯ ಜೊತೆಗೆ ಒಪ್ಪಿತವಾದ ಸಂಬಂಧ ಇತ್ತು, ಅವರಿಬ್ರು ಕೂಡ ಪರಸ್ಪರ ಒಪ್ಕೊಂಡು ಯಾವುದೋ ಒಂದು ಕೃತ್ಯವನ್ನು ನಡೆಸಿದ್ರು ಅಂದ್ರೆ ಯಾವುದೋ ಒಂದು ಇದ್ರಲ್ಲಿ ಭಾಗಿಯಾದ್ರು, ರಾಸಲೀಲೆಯಲ್ಲಿ ಭಾಗಿಯಾದ್ರು ಅಂದ್ರೆ ಅವರ ವೈಯಕ್ತಿಕ ವಿಚಾರ. ಯಾಕಂದ್ರೆ ಹುಡುಗಿಗೂ ಇಷ್ಟ ಆಯ್ತು, ಆ ರಾಜಕಾರಣಿಗೂ ಇಷ್ಟ ಆಯ್ತು, ಏನೋ ಮಾಡ್ಕೊಂಡ್ರು ಹೋಗ್ಲಿ ಅನ್ನಬಹುದು. ಆದ್ರೆ ಇಲ್ಲಿ ಹಾಗಾಗಿಲ್ಲ. ಫೋರ್ಸ್ಫುಲ್ ಆಗಿ ಒತ್ತಾಯ ಪೂರ್ವಕವಾಗಿ ಒಂದಷ್ಟು ಮಹಿಳೆಯರನ್ನ ಬಳಸಿಕೊಳ್ಳಲಾಗಿದೆ.
ಓರ್ವ ಮಹಿಳೆಯ ದೃಶ್ಯವನ್ನ ಗಮನಿಸ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ಹೊಟ್ಟೆ ಉರಿಯುತ್ತೆ ರೀ. ಆ ಮಹಿಳೆ ಮನೆ ಕೆಲಸದವರು ಅಂತ ಕಾಣುತ್ತೆ, ಆ ಯುವ ರಾಜಕಾರಣಿಯ ಮನೆಯಲ್ಲಿ ಕೆಲಸ ಮಾಡೋರು ಅಂತ ಕಾಣುತ್ತೆ, ತೋಟದ ಮನೆಯಲ್ಲೋ ಅಥವಾ ಅವರ ಮನೆಯಲ್ಲೋ ಕೆಲಸ ಮಾಡೋರು ಅಂತ ಕಾಣುತ್ತೆ. ಆ ಮಹಿಳೆಯನ್ನ ಎಳ್ಕೊಂಡು ಹೋಗ್ತಾರೆ, ಫೋರ್ಸ್ಫುಲಿ ಆ ಮಹಿಳೆಯ ಬಟ್ಟೆಯನ್ನ ಬಿಚ್ಚಲಾಗುತ್ತೆ. ಆ ಮಹಿಳೆ ಪದೇ ಪದೇ ಹೇಳ್ತಿರ್ತಾರೆ, ದಯವಿಟ್ಟು ಬೇಡ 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 ಅಂತ ಬೇಡ್ಕೊಳ್ತಾರೆ. ಆದ್ರೆ ಈ ಯುವ ರಾಜಕಾರಣಿ ಬಿಡೋದಿಲ್ಲ, ಇಲ್ಲ ಬೇಕು ಬೇಕು ಅಂತ ಒತ್ತಾಯಪೂರ್ವಕವಾಗಿ ಆ ಯುವ ರಾಜಕಾರಣಿ ಆ ಮಹಿಳೆಯ ಜೊತೆಗೆ ಅಂಥದ್ದೊಂದು ಕೃತ್ಯವನ್ನು ಎಸಗ್ತಾರೆ. ಇಂತಹ ಬೇಕಾದಷ್ಟು ಮಹಿಳೆಯರು ಆ ವಿಡಿಯೋದಲ್ಲಿ ಒಬ್ಬರಾದ ನಂತರ ಒಬ್ರು ಬರ್ತಾ ಹೋಗ್ತಾರೆ. ಒಂದಷ್ಟು ಮಹಿಳೆಯರಿಗೆ ಹಣದ ಆಮಿಷವನ್ನ ಒಡ್ಡಿ ತನಗೆ ಬೇಕಾದಂತ ಸ್ಥಳಕ್ಕೆ ಕರೆಸಿಕೊಂಡು ಅವರ ಜೊತೆಗೆ ಇಂತಹ ನೀಚ ಕೃತ್ಯವನ್ನು ಎಸಗಲಾಗಿದೆ. ಒಂದಷ್ಟು ಮಹಿಳೆಯರಿಗೆ ಒತ್ತಾಯಪೂರ್ವಕವಾಗಿ ಕರೆಸಿಕೊಂಡು ಹೆದರಿಸುವ ಬೆದರಿಸುವ ಇಂಥದೊಂದು ಕೃತ್ಯವನ್ನ ಎಸಗಲಾಗಿದೆ. ಇನ್ನೊಂದಷ್ಟು ಮಹಿಳೆಯರಿಗೆ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಅವರನ್ನ ಸೆಳೆದುಕೊಂಡು ಇಂಥದೊಂದು ಕೃತ್ಯವನ್ನ ಎಸಗಲಾಗಿದೆ. ಒತ್ತಾಯಪೂರ್ವಕ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಆಮಿಷ ಒಡ್ಡಿ ಆ ಯುವ ರಾಜಕಾರಣಿ ಇಂಥದೊಂದು ಕೃತ್ಯವನ್ನ ಎಸಗಿ ಬಿಟ್ಟಿದ್ದಾರೆ. ನೋಡಿದ್ರ ಅಸಹ್ಯ ಅನ್ಸುತ್ತೆ. ಈ ರೀತಿ ಎಸಗು ಕೃತ್ಯವನ್ನು ಎಸಗೋದಿಕ್ಕೂ ಸಾಧ್ಯವ ಎನ್ನುವಂತ ಪ್ರಶ್ನೆ ನಮ್ಮೆಲ್ಲರಲ್ಲೂ ಕೂಡ ಮೂಡ್ತಾ ಹೋಗಿ ಬಿಡುತ್ತೆ. ಫೋರ್ಸ್ಫುಲಿ ಎಳ್ಕೊಂಡು ಹೋಗ್ತಾರ್ರಿ. ಹೆಚ್ಚು ಕಡಿಮೆ ಆ ಮಹಿಳೆಗೆ ಒಂದು ಐವತ್ತರಿಂದ ಐವತ್ತೈದು ವರ್ಷ ಇರಬಹುದು ಅನ್ಸತ್ತೆ, ಅಥವಾ ಅರವತ್ತಕ್ಕೂ ರೀಚ್ ಆಗಿರಬಹುದು ಅನ್ಸತ್ತೆ. ಆ ಮಹಿಳೆಯನ್ನ ಎಳ್ಕೊಂಡು ಹೋಗಿ ಅಂತ ಕೃತ್ಯವನ್ನ ಎಸಗೋದು ಅಂದ್ರೆ ಅದು ಎಂತಹ ನೀಚತನದ ಪರಮಾವಧಿ ಅನ್ಬೇಕು, ಅದು ಎಂತಹ ಮನಸ್ಥಿತಿ, ನನಗಂತೂ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಬಹಳ ಬಹಳ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಥವಾ ಏನ್ ಅನ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ನಮ್ಮೆಲ್ರಿಗೂ ಅತ್ಯಂತ ಆಶ್ಚರ್ಯಕರವಾಗುವಂಥ ವಿಚಾರ ನಾನು ಆಗ್ಲೇ ಹೇಳಿದೆ. ಸಾಧಾರಣವಾಗಿ ಇಂಥ ವಿಚಾರದಲ್ಲಿ ಏನಾಗ್ಬಿಡುತ್ತೆ, ಹನಿ ಟ್ರ್ಯಾಪ್ ಆಗ್ಬಿಡುತ್ತೆ. ಯಾವುದೋ ಒಂದು ಮಹಿಳೆ ಎಲ್ಲೋ ಕ್ಯಾಮ್ರಾ ಇಟ್ಕೊಂಡು ಬಂದಿರ್ತಾರೆ, ಪರ್ಸಲ್ಲೋ ಇನ್ನೊಂದು ಕಡೆ ಕ್ಯಾಮ್ರಾ ಇಟ್ಕೊಂಡು ಬಂದಿರ್ತಾರೆ, ರೆಕಾರ್ಡ್ ಮಾಡ್ಕೊಳ್ತಾರೆ, ಬೇಕಾದವ್ರಿಗೆ ತಲುಪಿಸ್ತಾರೆ, ಆನಂತರ ಬ್ಲಾಕ್ ಮೇಲ್ ಮಾಡೋದು ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಆದ್ರೆ ಇಲ್ಲಿ ಏನು ಗೊತ್ತಾ ಆಶ್ಚರ್ಯಕರ ಸಂಗತಿ ಅಂದ್ರೆ, ಯಾವ ಯುವ ರಾಜಕಾರಣಿ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೋ ಅದೇ ಯುವ ರಾಜಕಾರಣಿ ಆ ವಿಡಿಯೋವನ್ನ ಮಾಡ್ತಿದ್ದಾರೆ. ಹೀಗೆ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅವರು. ವಿಡಿಯೋ ಮಾಡ್ತಾ ಅಂಥದ್ದೊಂದು ಕೃತ್ಯವನ್ನ ಎಸಗ್ತಾ ಇದ್ದಾರೆ. ಯಾಕೆ ವಿಡಿಯೋ ಮಾಡ್ಕೊಂಡ್ರು? ಇದು ಎಲ್ಲರಲ್ಲೂ ಕೂಡ ಇರುವಂತ ಮತ್ತೊಂದು ಪ್ರಶ್ನೆ. ವಿಡಿಯೋ ನಾನಾ ಕಾರಣಗಳಿಗೆ ಮಾಡಿರಬಹುದು. ಒಂದು ಅತ್ಯಂತ ವಿಕೃತವಾದಂಥ ಮನಸ್ಥಿತಿ. ಆ ರಾಸಲೀಲೆಯ ಕಾರ್ಯದಲ್ಲಿ ತೊಡಗಿದ್ದಂಥ ಸಂದರ್ಭದಲ್ಲಿ ವಿಡಿಯೋ ಮಾಡಿ ಅದನ್ನ ಮತ್ತೆ ಮತ್ತೆ ನೋಡಿ ಎಂಜಾಯ್ ಮಾಡುವಂಥ ಮನಸ್ಥಿತಿ ಇರಬಹುದು. ಮತ್ತೊಂದು, ಆ ವಿಡಿಯೋವನ್ನ ಮಾಡಿಕೊಂಡು ಅದಾದ ಬಳಿಕ ಬ್ಲಾಕ್ ಮೇಲ್ ಮಾಡೋದಕ್ಕೆ ಇಂಥ ಕೆಲಸವನ್ನ ಮಾಡಿರಬಹುದು. ಮತ್ತೊಂದು ಕಾರಣ, ಆ ವಿಡಿಯೋವನ್ನ ಮಾಡಿಕೊಂಡು ಆ ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಲ್ಲಿ ಹೆದರಿಸುವಂತ ಕೆಲಸವನ್ನ ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಲ್ಲ ಕಾರಣಗಳಿಗಾಗಿ ವಿಡಿಯೋವನ್ನ ಮಾಡ್ಕೊಂಡಿರ್ಬೋದು. ಇದೇ ಬಹಳ ಆಶ್ಚರ್ಯ ಆಗ್ತಿರೋದು, ಯಾಕೆ ವಿಡಿಯೋ ಮಾಡಿದ್ರು? ಬ್ಲಾಕ್ ಮೇಲ್ ಮಾಡಿ ದುಡ್ಡು ಮಾಡಬೇಕು ಎನ್ನುವಂಥ ಸ್ಥಿತಿಯಲ್ಲಿ ಆ ಯುವ ರಾಜಕಾರಣಿ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡದಾಗಿರುವಂಥ ಕುಟುಂಬ, ಬೇಕಾದಷ್ಟು ಹಣ, ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಇದೆ. ಆ ಯುವ ರಾಜಕಾರಣಿಗೆ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಅಂದ್ರೆ ಹಣ ಮಾಡುವಂತ ಉದ್ದೇಶ ಅಂತೂ ಇಲ್ಲವೇ ಇಲ್ಲ. ಆ ಮಹಿಳೆಯರಿಗೆ ಹೆದರ್ಸ್ ಬೆದರ್ಸ್ ಹಣ ಮಾಡುವಂತ ಉದ್ದೇಶ ಇಲ್ಲ. ಜೊತೆಗೆ ಆ ಭಾಗಿಯಾಗಿರುವಂತ ಮಹಿಳೆಯರು ಯಾರು ಕೂಡ ಹಣ ಕೊಡುವಂತ ಸ್ಥಿತಿಯಲ್ಲೂ ಕೂಡ ಇಲ್ಲ. ಅವರೆಲ್ಲರೂ ಕೂಡ ಅತ್ಯಂತ ಸಾಮಾನ್ಯ ಕುಟುಂಬಕ್ಕೆ ಸೇರಿದಂತ ಮಹಿಳೆಯರು. ಯಾವುದೋ ಆಮಿಷಕ್ಕೆ ಬಲಿಯಾದ್ರೋ ಇನ್ನೊಂದಕ್ಕೆ ಬಲಿಯಾದ್ರೋ ಗೊತ್ತಿಲ್ಲ. ಒಟ್ಟಾರೆ ಎಲ್ಲ ಸಾಮಾನ್ಯ ಕುಟುಂಬಕ್ಕೆ ಸೇರಿದಂತ ಮಹಿಳೆಯರು. ನನ್ನ ಪ್ರಕಾರ ಯಾಕೆ ವಿಡಿಯೋ ಮಾಡ್ಕೊಂಡಿರಬಹುದು ಅಂದ್ರೆ ಒಂದು ವಿಕೃತ ಆನಂದವನ್ನ ಅನುಭವಿಸೋದಿಕ್ಕೆ.
ಸಾಧಾರಣವಾಗಿ ಒಂದಷ್ಟು ಸೈಕೋ ಥ್ರಿಲ್ಲರ್ ಸಿನಿಮಾಗಳಲ್ಲಿ ಇಂಥದ್ದೆಲ್ಲವನ್ನೂ ಕೂಡ ನೋಡ್ತಾ ಇದ್ವಿ. ಆದ್ರೆ ಇದೀಗ ನಾವು ನಿಜ ಜೀವನದಲ್ಲೇ ಇಂಥದ್ದೊಂದು ಘಟನೆಯನ್ನ ನೋಡುವಂತಾಗಿದೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದೇಶದಲ್ಲೇ ಇಂಥದ್ದೊಂದು ಘಟನೆ ಈ ಹಿಂದೆ ನಡೆದಿಲ್ಲ, ಮುಂದೆ ನಡೆಯೋದಕ್ಕೆ ಸಾಧ್ಯವೂ ಇಲ್ಲ. ಅಷ್ಟು ದೊಡ್ಡದಾಗಿರುವಂಥ ಕೃತ್ಯ ಇದು, ಅಷ್ಟು ದೊಡ್ಡದಾಗಿರುವಂಥ ಸ್ಕ್ಯಾಂಡಲ್ ಇದು. ಇಲ್ಲಿಯವರೆಗೂ ಕೂಡ ನಾವು ಅಂಥದ್ದನ್ನ ಎಲ್ಲೂ ಕೂಡ ನೋಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೊಂದು ಮಹಿಳೆಯರ ಜೊತೆಗೆ ಆ ರೀತಿಯಾದಂಥ ನೀಚ ಕೃತ್ಯ, ಜೊತೆಗೆ ತಾನೇ ಸ್ವತಃ ವಿಡಿಯೋವನ್ನ ಮಾಡ್ಕೊಂಡಿರುವಂಥ ಕೃತ್ಯ ಇದು. ಈಗ ಬಹಳ ಬೇಸರದ ಸಂಗತಿ ಏನು ಗೊತ್ತಾ, ಈ ಪೆನ್ ಡ್ರೈವ್ ಎಲ್ಲ ಕಡೆಗಳಲ್ಲೂ ಕೂಡ ಸಿಗ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಜನ ಈಗಾಗಲೇ ನೋಡಿರಬಹುದು, ನಿಮ್ಮ ಗಮನಕ್ಕೂ ಕೂಡ ಬಂದಿರಬಹುದು, ನಿಮ್ಮ ಫೋನ್ನಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಫೋಟೋಸ್ ಎಲ್ಲವೂ ಕೂಡ ಹರಿದಾಡ್ತಿರಬಹುದು, ಗೊತ್ತಿಲ್ಲ. ಆದರೆ ಬಹಳ ಬೇಸರ ಅಂದ್ರೆ ಒಂದಷ್ಟು ವಿಡಿಯೋದಲ್ಲಿ ಆ ಯುವ ರಾಜಕಾರಣಿಯ ಮುಖ ಸರಿಯಾಗಿ ಕಾಣೋದಿಲ್ಲ. ಆದರೆ ಆ ಯುವ ರಾಜಕಾರಣಿಯ ಜೊತೆಗೆ ಇರುವಂಥ ಎಲ್ಲ ಮಹಿಳೆಯರ ಮುಖವೂ ಕೂಡ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ವಿಡಿಯೋ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ, ಜನರ ಕೈಗೆ ತಲುಪ್ತಾ ಇದೆ, ಪ್ರತಿಯೊಬ್ಬರು ಕೂಡ ಆ ವಿಡಿಯೋ ನೋಡ್ತಾ ಇದ್ದಾರೆ. ಆ ಹೆಣ್ಣುಮಕ್ಕಳ ಪರಿಸ್ಥಿತಿಯನ್ನ ಊಹೆ ಮಾಡಿಕೊಳ್ಳೋದಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅವ್ರ ಮನೆಯಲ್ಲಿ ಹೇಗೆ ಮುಖ ತೋರಿಸ್ತಾರೋ ಗೊತ್ತಿಲ್ಲ, ಸಂಬಂಧಿಕರ ಎದುರುಗಡೆ ಹೇಗೆ ಮುಖ ತೋರಿಸ್ತಾರೋ ಗೊತ್ತಿಲ್ಲ, ಊರವರ ಮುಂದೆ ಹೇಗೆ ತಲೆ ಎತ್ತಿ ಓಡಾಡ್ತಾರೋ ಗೊತ್ತಿಲ್ಲ. ಇದನ್ನು ಯಾವ ರೀತಿ ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಈ ಪೆನ್ ಡ್ರೈವ್ ಅನ್ನ ಹಂಚ್ತಾ ಇದ್ದಾರಲ್ಲ, ಆ ಪೆನ್ ಡ್ರೈವ್ ಅನ್ನ ಹಂಚುವಂತವರು ತಮ್ಮ ರಾಜಕೀಯ ಸ್ವಾರ್ಥದ ಕಾರಣಕ್ಕಾಗಿಯೋ ಇನ್ನೊಂದು ಕಾರಣಕ್ಕಾಗಿ ಆ ಪೆನ್ ಡ್ರೈವ್ ಅನ್ನ ಹಂಚ್ತಾ ಇರ್ಬೋದು. ಆದ್ರೆ ಆ ಪೆನ್ ಡ್ರೈವ್ ಅನ್ನ ಹಂಚುವಂತವರು ಕೂಡ ನೂರು ಬಾರಿ ಯೋಚನೆ ಮಾಡಬೇಕಿತ್ತು, ಆ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗಾಗ್ಬೇಡ ಅಂತ. ಆ ಹೆಣ್ಮಕ್ಳು ಪ್ರಾಣ ಕಳ್ಕೊಳ್ಬೇಕು, ಬೇರೆ ಆಪ್ಷನ್ ಇಲ್ಲ ಎನ್ನುವ ರೀತಿಯಲ್ಲಿದೆ. ಹಾ ಅಂತೇಳಿ ನಾನು ಪ್ರಚೋದನೆ ಕೊಡ್ತಾ ಇದ್ದೀನಿ ಅಂತ ಅನ್ಕೊಳ್ಬೇಡಿ, ಬಟ್ ನಾನು ನಾರ್ಮಲ್ ಆಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹೇಳ್ತಿರುವಂತ ಮಾತು ಆ ರೀತಿಯಾಗಿದೆ ಒಂದಷ್ಟು ವಿಡಿಯೋಗಳನ್ನ ನಾವು ಗಮನಿಸಿದಂಥ ಸಂದರ್ಭದಲ್ಲಿ. ಹೀಗಾಗಿ ಆ ಪೆನ್ ಡ್ರೈವ್ ಅನ್ನ ಹಂಚಿದಂಥವರು ಅಟ್ಲೀಸ್ಟ್ ಆ ಮಹಿಳೆಯರ ಬಗ್ಗೆ ಆದ್ರೂ ಕೂಡ ಯೋಚನೆಯನ್ನ ಮಾಡಬೇಕಾಗಿತ್ತು ಅಂತ ಅನಿಸ್ತಾ ಇದೆ. ಈ ಕಾರಣಕ್ಕಾಗಿ ಆ ವಿಡಿಯೋವನ್ನ ತೋರಿಸೋದಿಕ್ಕೆ ಹೋಗ್ಲಿ ಅಥವಾ ಫೋಟೋಸ್ಗಳನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ ಅದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಆದ್ರೆ ಸುದ್ದಿಯನ್ನ ತಲುಪಿಸೋದು ನಮ್ಮ ಜವಾಬ್ದಾರಿ. ಆ ಕಾರಣಕ್ಕಾಗಿ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕಾರಣ, ಈ ಸುದ್ದಿಗಳು ವೈರಲ್ ಆದ ನಂತರ ಆದ್ರೂ ಕೂಡ ಆ ರಾಜಕಾರಣಿ ಇನ್ ಮುಂದೆನಾದ್ರೂ ಅದೆಲ್ಲವನ್ನು ಕೂಡ ಸ್ಟಾಪ್ ಮಾಡ್ಲಿ, ಇನ್ ಮುಂದೆನಾದ್ರೂ ಆ ಯುವ ರಾಜಕಾರಣಿ ಪಾಠ ಕಲೀಲಿ, ಇನ್ ಮುಂದೆನಾದ್ರೂ ಇಂತಹ ಕೃತ್ಯವನ್ನ ಎಸಗದೆ ಇರ್ಲಿ ಅನ್ನೋದು ಒಂದು ಕಾರಣ. ಮತ್ತೊಂದು, ಇನ್ನೊಂದಷ್ಟು ರಾಜಕಾರಣಿಗಳು ಇದಾದ ನಂತರ ಆದ್ರೂ ಕೂಡ ಪಾಠ ಕಲೀಲಿ ಎನ್ನುವಂತ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಟ್ಟಾರೆಗೆ ಕನ್ಕ್ಲೂಷನ್ಗೆ ಬರೋದಾದ್ರೆ, ಹಾಸನದ ಪ್ರತಿಷ್ಠಿತ ಕುಟುಂಬಕ್ಕೆ ಸೇರಿರುವಂತ ಯುವ ರಾಜಕಾರಣಿ ಅವರಿಗೆ ಸಂಬಂಧಪಟ್ಟಂತ ಖಾಸಗಿ ವಿಡಿಯೋಗಳ ಪೆನ್ ಡ್ರೈವ್ ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡ್ತಾ ಇದೆ, ಮನೆ ಮನೆಗೂ ಕೂಡ ತಲುಪ್ತಾ ಇದೆ. ಸದ್ಯ ಇದು ಸಾಕಷ್ಟು ರಾಜಕೀಯ ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ ನಾವಂತೂ ಈ ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿಲ್ಲ ಅಂತ, ಇನ್ನೊಬ್ರು ಹೇಳ್ತಿದ್ದಾರೆ ನಾವು ಹಂಚಿಕೆ ಮಾಡಿಲ್ಲ ಅಂತ ಹೇಳಿ. ಸದ್ಯ ಚುನಾವಣಾ ಆಯೋಗಕ್ಕೂ ಕೂಡ ದೂರು ಕೊಡಲಾಗಿದೆ. ಮತ್ತೊಂದು ಕಡೆಯಿಂದ ಆ ವಿಡಿಯೋದಲ್ಲಿ ಇರುವಂತವರು ಕೂಡ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ, ನೋಡಿ ನಮ್ಮ ಪೆನ್ ಡ್ರೈವ್ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ, ಪೊಲೀಸರು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ. ಒಟ್ಟಾರೆಯಾಗಿ ಆ ಯುವ ರಾಜಕಾರಣಿಯ ಬಗ್ಗೆ ಮಾತಾಡೋದಾದ್ರೆ ಅಸಹ್ಯ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕ್ರಿ ಆ ಯುವ ರಾಜಕಾರಣಿಗೆ.
ಅಂತ ದೊಡ್ಡ ಕುಟುಂಬದಿಂದ ಬಂದು, ಅಂತ ಪ್ರತಿಷ್ಠಿತ ಕುಟುಂಬದಿಂದ ಬಂದು ಎರಡು ಸಾವಿರ ಹೆಣ್ಣು ಮಕ್ಕಳ ಜೊತೆಗೆ ರಾಸಲೀಲೆ, ಅದು ಒತ್ತಾಯಪೂರ್ವಕವಾಗಿ, ಅದು ಕೂಡ ಐವತ್ತರಿಂದ ಐವತ್ತೈದು ವರ್ಷದ ಮಹಿಳೆಯರ ಜೊತೆಗೆ, ಮನೆ ಕೆಲಸಕ್ಕೆ ಬಂದವರ ಜೊತೆಗೆ, ಕಂಡ ಕಂಡ ಕಡೆಗಳೆಲ್ಲ, ತೋಟದ ಮನೆ ಅನ್ಸುತ್ತೆ ಅಥವಾ ಇನ್ನು ಅವ್ರ ಸ್ವಂತ ಮನೆನೂ ಇರ್ಬೋದೇನೋ ಅದು, ಕಂಡ ಕಂಡ ಕಡೆಗಳೆಲ್ಲ ಆ ಮಹಿಳೆಯರ ಜೊತೆಗೆ ಆ ರಾಸಲೀಲೆಯ ಕೃತ್ಯದಲ್ಲಿ ತೊಡಗಿದ್ದಾರೆ. ಯಾವಾಗ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಯೋಚನೆ ಮಾಡ್ತಾ ಇದ್ರೋ ಗೊತ್ತಿಲ್ಲ, ಈ ಬರೀ ಇದೇ ಕೃತ್ಯದಲ್ಲಿ ತೊಡಸ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ದ ಹಾಗೆ ಕಾಣಿಸ್ತಾ ಇಲ್ಲ. ಮಾತು ಮಾತ್ರ ಅದ್ಭುತವಾದಂಥ ಮಾತನಾಡ್ತಾ ಇದ್ರು. ಇಲ್ಲಿವರೆಗೂ ಕೂಡ ಆ ರಾಜಕಾರಣಿಯ ಬಗ್ಗೆ ನನಗೆ ವೈಯಕ್ತಿಕವಾಗಿ ಗೌರವ ಇತ್ತು, ಆ ಅದ್ಭುತವಾದಂಥ ರಾಜಕಾರಣಿ ಅಂತ ಹೇಳಿ. ಆದ್ರೆ ಅಂಥ ರಾಜಕಾರಣಿ ಅತ್ಯಂತ ನೀಚ ಕೃತ್ಯವನ್ನು ಎಸಗದ ನಂತರ ಅವ್ರ ಮುಖ ನೋಡೋದಕ್ಕೂ ಕೂಡ ನಮಗೆ ಅಸಹ್ಯ ಆಗ್ತಾ ಇದೆ. ಪ್ರಾಣಿಗಳು ನಡೆಸುವಂತ ಅನಾಗರಿಕ ಕೃತ್ಯವನ್ನ ಆ ಮನುಷ್ಯ ನಡೆಸ್ಬಿಟ್ಟಿದ್ದಾರೆ. ನಾನು ಆಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರೋ ಒಪ್ಪಿದ ಸಂಬಂಧವನ್ನು ಇಟ್ಕೊಂಡ್ರೆ ಇನ್ನೊಂದು ಮಗದೊಂದು ಯಾವುದೋ ರಾಜಕಾರಣ ಇಟ್ಕೊಂಡ್ರೆ ವೈಯಕ್ತಿಕ ಅಂತ ಬಿಟ್ಟಾಕ್ಬಿಡೋಣ. ಇಲ್ಲಿ ಒತ್ತಾಯಪೂರ್ವಕವಾಗಿ ಅದೆಷ್ಟೋ ಹೆಣ್ಣುಮಕ್ಕಳಿಗೆ ಹಣದ ಆಮಿಷವನ್ನ ಒಡ್ಡಿ ಅಥವಾ ಇನ್ಯಾವ ಆಮಿಷವನ್ನ ಒಡ್ಡಿದ್ರೋ ಗೊತ್ತಿಲ್ಲ, ಒಂದಷ್ಟು ಮಂದಿ ಅವರ ಪಕ್ಷದ ಕಾರ್ಯಕರ್ತರಂತೆ, ಒಂದಷ್ಟು ಮಹಿಳೆಯರು ಒಂದಷ್ಟು ಸಂಘಟನೆಗಳಿಗೆ ಸೇರಿದಂಥವರಂತೆ, ಒಂದಷ್ಟು ಮಹಿಳೆಯರು ಯಾವುದೋ ಕಷ್ಟವನ್ನ ಹೇಳ್ಕೊಂಡು ಮನೆ ಹತ್ರ ಬಂದಂಥವ್ರಂತೆ, ಇನ್ನೊಂದಷ್ಟು ಮಹಿಳೆಯರು ಅವ್ರ ಮನೆ ಕೆಲಸಕ್ಕೆ ಬರ್ತಾ ಇದ್ದಂಥವ್ರು, ಇನ್ನೊಂದಷ್ಟು ಮಹಿಳೆಯರು ಯಾವುದಾವುದೋ ಇಲಾಖೆಗೆ ಸೇರಿದಂಥ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಆ ವಿಡಿಯೋದಲ್ಲಿ ಇದ್ದಾರೆ. ನೀವು ವಿಡಿಯೋವನ್ನ ನೋಡಿದ್ರೆ ಚೀ ತೂ ಅಂತ ಯುವ ರಾಜಕಾರಣಿಗೆ ಉಗಿಯೋದಿಕ್ಕೆ ಶುರು ಮಾಡ್ಕೊಳ್ತೀರಿ. ದೇಶವೇ ಕಂಡರಿಯದಂತಹ ಅತೀ ದೊಡ್ಡ ಸ್ಕ್ಯಾಂಡಲ್ಗೆ ನಮ್ಮ ದೇಶ ಸಾಕ್ಷಿಯಾಗಿದೆ. ನೋಡೋಣ, ಈಗಾಗಲೇ ಇದು ಸಂಬಂಧಪಟ್ಟಂತವರ ಎಲ್ಲರ ಗಮನಕ್ಕೂ ಬಂದಿದೆ. ಅಂದ್ರೆ ಯಾವ ನಾನು ಬಾಯಿ ಬಿಟ್ಟು ಹೇಳಿಬಿಟ್ರೆ ನಿಮಗೆ ಯಾವ ರಾಜಕಾರಣಿ ಅಂತ ಗೊತ್ತಾಗ್ಬಿಡತ್ತೆ. ಈ ಕಾರಣಕ್ಕಾಗಿ ಅದನ್ನ ನಾನು ತೀರಾ ಬಾಯಿ ಬಿಟ್ಟು ಹೇಳೋದಕ್ಕೆ ಹೋಗೋದಿಲ್ಲ. ತಲುಪಬೇಕಾದಂಥವ್ರು ತಲುಪಿದೆ. ಅಂದ್ರೆ ದೇಶದ ಪ್ರಮುಖ ನಾಯಕರಿಗೆ ಇದೆಲ್ಲವೂ ಕೂಡ ತಲುಪಿಯಾಗಿದೆ. ಆ ಪ್ರಮುಖ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ತೀರ್ಮಾನಕ್ಕೆ ಬರ್ತಾರೆ, ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಇದು ಸಾಮಾನ್ಯವಾದಂಥ ಕೃತ್ಯ ಅಲ್ಲವೇ ಅಲ್ಲ, ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲೇಬೇಕಾಗತ್ತೆ. ಈಗಾಗಲೇ ಆ ಯುವ ರಾಜಕಾರಣಿಯ ಕಡೆ ಒಂದಷ್ಟು ಜನ ಹೇಳ್ಕೊಂಡು ಓಡಾಡ್ತಿದ್ದಾರೆ, ಇದು ಡೀಪ್ ಫೇಕ್ ವಿಡಿಯೋ, ಇದೇನೋ ಫೇಸ್ ಅನ್ನ ಮಾರ್ಫಿಂಗ್ ಮಾಡಿದ್ದಾರೆ ಅಂತ. ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರೀ ನಿಮಗೆ ಡೀಪ್ ಫೇಕ್ ವಿಡಿಯೋ ಯಾವುದು, ಒರಿಜಿನಲ್ ವಿಡಿಯೋ ಯಾವುದು ಅಂತ ಕಂಡುಹಿಡಿಯೋಕೆ ಸಾಧ್ಯ ಆಗೋದಿಲ್ವಾ? ರಶ್ಮಿಕಾ ಮಂದಣ್ಣನ ಇತ್ತೀಚೆಗಷ್ಟು ಒಂದು ವಿಡಿಯೋ ವೈರಲ್ ಆಯಿತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದರಲ್ಲಿ ಡೀಪ್ ಫೇಕ್ ವಿಡಿಯೋ ಯಾವುದು, ರಶ್ಮಿಕಾ ಮಂದಣ್ಣ ಒರಿಜಿನಲ್ ವಿಡಿಯೋ ಯಾವುದು ಅಂತ ನಿಮಗೆ ಕಂಡುಹಿಡಿಯೋಕೆ ಸಾಧ್ಯ ಆಗ್ತಿರ್ಲಿಲ್ವಾ? ಕಂಡುಹಿಡಿಯೋದಕ್ಕಾಗ್ತಾ ಇತ್ತು. ಡೀಪ್ ಫೇಕ್ ಟೆಕ್ನಾಲಜಿಯನ್ನ ಎಷ್ಟೇ ಚೆನ್ನಾಗಿ ಬಳಸ್ಕೊಂಡ್ರು ಕೂಡ ನಮಗೆ ಬಹಳ ನೀಟಾಗಿ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಡೀಪ್ ಫೇಕ್ ಟೆಕ್ನಾಲಜಿಯನ್ನ ಬಳಸುವಂಥದ್ದು ಏನೂ ಇಲ್ಲ. ಆ ವಿಡಿಯೋ ನೋಡ್ತಾ ನಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಡೀಪ್ ಫೇಕ್ ಟೆಕ್ನಾಲಜಿಯನ್ನ ಅಲ್ಲಿ ಬಳಸೋದಕ್ಕೆ ಸಾಧ್ಯ ಆಗುತ್ತಾ ಅಂತ. ಅವೆಲ್ಲವೂ ಕೂಡ ತನ್ನಂತಾನು ಸಮರ್ಥನೆ ಮಾಡ್ಕೊಳ್ಳೋಕೆ ಬಳಸ್ತಾ ಇರುವಂತ ಅಸ್ತ್ರ ಅಷ್ಟೇ. ಈಗ ಒಂದಷ್ಟು ಜನ ಅಂಥದ್ದೊಂದು ಅಸ್ತ್ರವನ್ನ ಇದೀಗ ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಆ ಯುವ ರಾಜಕಾರಣಿಯು ಕೂಡ ಅಂತಹ ಅಸ್ತ್ರವನ್ನ ಬಳಸ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕಾನೂನು ರೀತಿಯಲ್ಲಿ ಸರಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳೇಬೇಕಾಗತ್ತೆ. ರಾಜಕಾರಣಿ ಎನ್ನುವ ಕಾರಣಕ್ಕಾಗಿ, ಪ್ರಭಾವಿ ವ್ಯಕ್ತಿ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಬಿಟ್ಟು ಬಿಟ್ರೆ ಏನು ಹೇಳಬೇಕು ನನಗೆ ಅರ್ಥ ಆಗ್ತಿಲ್ಲ. ಯಾವ ಕಾರಣಕ್ಕೂ ಸುಮ್ಮನೆ ಬಿಡಲೇಬಾರ್ದು. ಒಟ್ಟಾರೆಯಾಗಿ ಯಾಕೆ ಯಾವ ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗ್ತಾ ಇಲ್ಲ? ಕೋರ್ಟಿಂದ ಸ್ಟೇ ಆರ್ಡರ್ ಇರುವಂತ ಕಾರಣಕ್ಕಾಗಿ ಯಾವುದೇ ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ಈ ಸುದ್ದಿ ಪ್ರಸಾರ ಆಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಕಾನೂನಿಗೆ ತಲೆಬಾಗಿ ಸುಮ್ಮನೆ ಇದ್ದಾರೆ. ಈಗಾಗಲೇ ಒಂದಷ್ಟು ಪತ್ರಿಕೆಗಳಲ್ಲಿ ಸುದ್ದಿ ಪ್ರಕಟ ಆಗ್ತಾ ಇದೆ. ಇವತ್ತು ಪ್ರಜಾವಾಣಿ ಪೇಪರ್ನಲ್ಲೂ ಕೂಡ ಸಣ್ಣದಾಗಿ ಬರೆದಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ಒಂದಷ್ಟು ಜನ ದೂರನ್ನು ಕೂಡ ಕೊಟ್ಟಿದ್ದಾರೆ. ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ, ಚುನಾವಣಾ ಆಯೋಗಕ್ಕೆ ಹೋಗಿ ದೂರು ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟಿದ್ದಾರೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ. ಒಟ್ಟಾರೆಯಾಗಿ ಎಂಡ್ ಮಾಡೋದಾದ್ರೆ ನಾನು ಹೇಳೋದು ಎರಡೇ ವಿಚಾರ. ಆ ಯುವ ರಾಜಕಾರಣಿಯದ್ದು ತಪ್ಪಿತ್ತು ಅಂತಾದ್ರೆ ಆ ಯುವ ರಾಜಕಾರಣಿ ವಿರುದ್ಧ ಕಠಿಣವಾದಂತ ಕ್ರಮ ತೆಗೆದುಕೊಳ್ಳಿ. ಇನ್ನೊಂದಷ್ಟು ಜನರಿಗೆ ಪಾಠ ಆಗುವ ರೀತಿಯಲ್ಲಿ ಆ ಯುವ ರಾಜಕಾರಣಿ ವಿರುದ್ಧ ಕ್ರಮ ತೆಗೆದುಕೊಳ್ಳಿ. ಇಲ್ಲ ಯುವ ರಾಜಕಾರಣಿ ತಪ್ಪಿಲ್ಲ, ಪೆನ್ ಡ್ರೈವ್ ಬೇಕಂತ ಹಂಚ್ತಾ ಇದ್ದಾರೆ, ಏನೋ ಮಾರ್ಫಿಂಗ್ ಮಾಡಿದ್ದಾರೆ ಅಂದ್ರೆ ಪೆನ್ ಡ್ರೈವ್ ಹಂಚಿದವರ ವಿರುದ್ಧ ಕಠಿಣವಾದಂಥ ಕ್ರಮ ತೆಗೆದುಕೊಳ್ಳಿ. ಇದಕ್ಕಿಂತ ಜಾಸ್ತಿ ಇನ್ನೇನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಟ್ ಕೊನೆಯದಾಗಿ ನಂಗೆ ಅನ್ಸೋದು ಏನು ಗೊತ್ತಾ, ಈ ಹಾಸನ ಭಾಗದಲ್ಲಿ ಬಹಳ ಜನರಿಗೆ ಇದು ಗಮನಕ್ಕೆ ಬಂದಿದೆ ಈಗಾಗಲೇ. ಹಾಸನದ ಮನೆ ಮನೆಯಲ್ಲೂ ಕೂಡ ವಿಚಾರ ಚರ್ಚೆ ಆಗ್ತಾ ಇದೆ. ನೋಡ್ತಾರೆ, ಬೇಕಾದ್ರೆ ಅದೇ ವ್ಯಕ್ತಿಯನ್ನ ಮತ್ತೊಮ್ಮೆ ಗೆಲ್ಸ್ ಕಳಿಸ್ಕೊಡ್ತಾರೆ. ಇದು ನಮ್ಮ ದೇಶದ ದುರಂತ. ಧನ್ಯವಾದ. ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಘಟನೆ ಸಂಬಂಧಪಟ್ಟಾಗ ಏನಾದರೂ ಬೆಳವಣಿಗೆ ಆದರೆ ಇನ್ನಷ್ಟು ವಿಚಾರವನ್ನ ನಿಮ್ಮ ಮುಂದೆ ತರ್ತೀನಿ. Thank you. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಓರ್ವ ಜವಾಬ್ದಾರಿಯುತ ಪತ್ರಕರ್ತನಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದರ ಹೊರತಾಗಿ ತೇಜೋವಧೆ ಮಾಡೋದಾಗ್ಲಿ, ಆ ಕುಟುಂಬದ ಮಾನಮರ್ಯಾದೆ ತೆಗೆಯೋದಾಗ್ಲಿ, ಅದು ಯಾವ ಉದ್ದೇಶವೂ ಕೂಡ ನಮಗೆ ಇಲ್ಲ. ಹಾಗೆ ವಿಡಿಯೋ ಮಾಡಲೇಬೇಕು ಎನ್ನುವಂಥ ಅನಿವಾರ್ಯತೆ ಇಲ್ಲ. ಇದೊಂದು ವಿಡಿಯೋನ ಸ್ಕಿಪ್ ಮಾಡಿ ನಾನು ಬೇಕಾದಷ್ಟು ಬೇರೆ ಬೇರೆ ವಿಡಿಯೋಗಳನ್ನು ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ವಿಡಿಯೋನ ನಿಮಗೆ ತಲುಪಿಸಲೇಬೇಕು ಎನ್ನುವ ಕಾರಣಕ್ಕಾಗಿ ತಲುಪಿಸ್ತಾ ಇದ್ದೀನಿ. Thank you.